ಬಾನಕ್ಕ ಅದಕ್ಕೆ ರೈಟ್ಸ್ ಕೊಟ್ಟು ಮಾಡು ಅಂತ ಹೇಳಿ ನನಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಈ ನನ್ನ ಆಸೆ ಅಂದರೆ ಈ ಶೀರ್ಷಿಕೆನ ಬಾನಕ್ಕನೇ ಇದು ಮಾಡಬೇಕು ಅಂತ. ಬಾನಕ್ಕ ಕಿಟ್ಟಣ್ಣ ಬನ್ನಿ ನೀವು. ಬರುತ್ತೆ ಬರುತ್ತೆ.
ಪುನೀತ್ ರಾಜ್ಕುಮಾರ್ ಅವ್ರ ಬರ್ಡೇ ಇವತ್ತು. ಈಗ ಮೂರು ದಿನಕ್ಕೆ ಮುಂಚೆ ನಮ್ಮ ಮಾವನವ್ರ ಬರ್ಡೇ ಇತ್ತು. ರೈಟ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಮಾಡ್ತಾರೆ, ಒಳ್ಳೆದಾಗಲಿ ಸರ್.
ನಾನು ಹೇಳೋದಾದ್ರೆ ಕಿಶನ್ನ ನಾನು ಆ, ತಮ್ಮನಾಗಿ ಸುಮಾರು ಆ, ಎಷ್ಟೋ ವರ್ಷಗಳಾಗಿದೆ, ಕೌಂಟ್ ಇಲ್ಲ, ಅಷ್ಟು ವರ್ಷಗಳಿಂದ ಬಲ್ಲೆ. ಅವನ ಶ್ರಮ, ಅವನ ತುಡಿ ತುಡಿತನ, ಅವನಿಗೆ ಏನೋ ಕೆಲಸ ಮಾಡಬೇಕು ಒಂದು ಹಂಬಲ ಇದೆಯಲ್ಲ, ಅದನ್ನು ನಾನು ಗುರುತಿಸಿದ್ದೀನಿ. ನನ್ನ ಜೊತೆ ಕೆಲಸ ಕೂಡ ಮಾಡಿದ್ದಾನೆ ನನ್ನ ಪ್ರೊಡಕ್ಷನಲ್ಲಿ. ಸೊ ಹಾಗಾಗಿ ಅವನ ಕೈಗೆ ನನ್ನ ತಂದೆಯ ಒಂದು ಸಣ್ಣ ಹಲವಾರು ಸಣ್ಣ ಕತೆಗಳಲ್ಲಿ ಇದು ಒಂದು ಆ, ಸಣ್ಣ ಕಥೆಯಾಗಿ ಅವನಿಗೆ ಓದಿದ್ದಾನೆ ಅವನು ಸುಮಾರು ಅಪ್ಪನ. ಸೊ ಅದರಲ್ಲಿ ಅವನಿಗೆ ಇದಿಷ್ಟ ಆಯಿತು, ಆಯ್ಕೆ ಮಾಡಿಕೊಂಡು ನನಗೆ ಬಂದು ಯಾವಾಗ ಕೇಳ್ಕೊಂಡ, ಅಕ್ಕ ನಾನು ಇದನ್ನು ಮಾಡಬಹುದಾ, ಮಾಡ್ತೀನಿ, ರೈಟ್ಸ್ ಕೊಡ್ತೀರಾ ಅಂತ. ಖಂಡಿತ ಕೊಡ್ತೀನಿ, ನಿನ್ನ ಶ್ರಮಕ್ಕೆ ಅದು ಆ, ಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ಆ, ಆಶೀರ್ವಾದನೂ ಮಾಡ್ತೀನಿ, ಜೊತೆಗೆ ಅವನಿಗೆ ಅವನ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿಶ್ವ ಅವರೇ ತಾವು.
ಆ, ಕಿಶನ್ ನನ್ನ ಸ್ನೇಹಿತ. ನಾನು ಅವನು ಒಂದೇ ಸ್ಕೂಲಲ್ಲಿ ಓದಿದ್ದು. ಅವನ ಕಷ್ಟಗಳನ್ನ ನಾನು ನೋಡಿದ್ದೀನಿ. ಅವನದು ಗಾಡಿ ಇಟ್ಕೊಂಡು ಡ್ರೈವರ್ ಆದಾಗಿಂದ ಹಿಡಿದು ಇವತ್ತಿಗೆ ಬಂದು ಒಂದು ವೇಷಗಳು ಅಂತ ಒಂದು ಟೈಟ್ಲ್ ಇಟ್ಕೊಂಡು, ಮತ್ತು ರವಿ ಸರ್ ಕತೆ ತುಂಬ ಒಳ್ಳೆ ಕತೆ ಚೂಸ್ ಮಾಡಿದ್ಯಾ. ಒಳ್ಳೇದಾಗಲಿ ನಿನಗೆ. ನಿಮ್ಮ ಕಷ್ಟಗಳು ನಾನೆಲ್ಲ ಕಂಡಿದ್ದೀನಿ. ಆ ಕಷ್ಟಕ್ಕೆ ಪ್ರತಿಫಲ ಸಿಗಲಿ, ಒಳ್ಳೇದಾಗಲಿ ಕಿಶನ್.
ಕೌಶಿಕ್ ಹರ್ಷ.
ತುಂಬ ಖುಷಿ ಆಗ್ತದೆ ನನಗೆ ಇವತ್ತು, ಎಸ್ಪೆಷಲಿ ನಮ್ಮ ಕಿಶನ್ ಸರ್ದು ಈ ಸಿನಿಮಾ ವೇಷಗಳು, ಇದನ್ನು ಒಂದು ಕತೆ ಕೇಳಿದಾಗಲಿ, ಆ್ಯಂಡ್ ಇವತ್ತು ನಮ್ಮ ಧ್ವನಿ ಮುದ್ರ ಮುದ್ರಣ ಕೂಡ ಇವತ್ತು ನಾನು ಇಲ್ಲಿ ಇವತ್ತು ಈ ಜಾಗದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತ, ಈ ಸಿನಿಮಾನ ನೀವೆಲ್ಲರೂ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಅತ್ಯಂತ ನೆಚ್ಚಿನ ಲೇಖಕರು, ರಾಜ್ಯ ಕಂಡ ಪ್ರತಿಭಾನ್ವಿತ ರವಿ ಬೆಳಗೆರೆ ಸರ್ ಒಂದು ಕಥೆಗೆ ನಾನು ಸಂಭಾಷಣೆ ಬರೀತೀನಿ ಅನ್ನೋದು ಕಲ್ಪನಾತೀತವಾದದ್ದು, ಅದು ನನಗೆ ಇರಲಿಲ್ಲ ಕೂಡ. ಪ್ರಶಾಂತ್ ಬಾಬೂರ್ ಈ ಥರ ಸರ್ ಬಗ್ಗೆ ಹೇಳಿ, ಕಿಶನ್ ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದಾರೆ, ಬರವಣಿಗೆ ಬೇಕು ಅಂತ ಹೇಳಿದಾಗ ಬಂದು ನಾನು ಈಗ ಒಂದು ವಾರದಿಂದ ಜೊತೆಗೆ ಜರ್ನಿ ಶುರು ಮಾಡಿದ್ದೀನಿ. ಈ ತಂಡದಲ್ಲಿ ನಾನಿರೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. All the best.
ಒಂದು ಕಿಶನ್ದು ಗೆಳೆತನ ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಆಗಿದೆ. ಇಪ್ಪತ್ತು ವರ್ಷದಲ್ಲಿ ನಂದು ಒಂದು ಫ್ರೆಂಡ್ಶಿಪ್ ಮಾತಾಡೋಕ್ಕಿಂತ ಸಿನಿಮಾನೇ ಮಾತಾಡಿದ್ದು ಜಾಸ್ತಿ. ಹಾಗಾಗಿ ನಿದ್ದೆ ಮಾಡಬೇಕಾದ್ರು ಸಿನಿಮಾ, ಎದ್ದಾಗಿದ ತಕ್ಷಣವೇ ಸಿನಿಮಾ, ಒಟ್ಟಿಗೆ ಸಿನಿಮಾ ನೋಡು, ಸಿನಿಮಾ ಮಾಡು, ಇದ್ರ ಬಗ್ಗೆನೇ ಮಾತಾಡಿದ್ದೀವಿ. ಸೊ ಈಗ ಅವ್ನು ನಿರ್ದೇಶಕ ಆಗ್ತಿರೋದು ನನಗೆ ಭಾರಿ ಖುಷಿ ಇದೆ.
ನೀವು ಮಾತಾಡಿದ್ದು ಸಿನಿಮಾ, ಈಗ ನೀವು ಮಾಡೋ ಸಿನಿಮಾ ಮಾತಾಡಲಿ.
ಒಳ್ಳೇದಾಗಲಿ. ಮಾತಾಡಿ.
Good, thank you.
ವೇಷಗಳು ಈ ಸಿನಿಮಾದ ಧ್ವನಿ ಮುದ್ರಣ ಇವತ್ತು ತುಂಬ ಅದ್ಧೂರಿಯಾಗಿ ಶುರುವಾಗಿದೆ. ಸೊ ಈ ಸಿನಿಮಾದ ಒಂದು ಥೀಮ್ ಮ್ಯೂಸಿಕ್ ಮಾಡ್ತಾ ಇದೀವಿ. ನಮ್ಮ ಕಿಶನ್ ಸರ್ ಇದ್ರದ್ದು ಕಥೆ ಎಲ್ಲ ಹೇಳಿ ನಮಗೆ ಒಂದು ಒಂದು ಸಿಚುವೇಶನ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಒಂದು ಕಂಪೋಸಿಂಗ್ ಮಾಡ್ತಾ ಇದ್ದೀವಿ. ಹೇಗೀಗೆ ತನನನ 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 ತಾನನನ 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 ತಾನನನ. ಓಂ ಶಿವೋಹಂ, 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 ಓಂ ಶಿವೋಹಂ. ಮನಸ್ಸೇಕೋ ನಡುಗುತ್ತಿದೆ.
<laughs>